1952ರ ಚುನಾವಣೆಯಲ್ಲಿ ನೆಹರು ಅವರು ಸೆಂಟ್ರಲ್ ಮುಂಬೈಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶೂ ಪಾಲಿಶ್ ಮಾಡ್ತಾ ಇದ್ದಂತಹ ಅವರ ಒಬ್ಬ ಅಸಿಸ್ಟೆಂಟ್
Assistant, clerk assistant.
Narayan ಕಜ್ರಳ್ಕರ್ ಅವ್ರನ್ನ ನಿಲ್ಲಿಸಿ ಅವಮಾನ ಮಾಡ್ಬೇಕಂತ ಎರಡು ಸಾರಿ ನೆಹರು ಅವರು ಕಾನ್ಸ್ಟಿಟ್ಯೂನ್ಸಿಗೆ ಬರ್ತಾರೆ ಪ್ರಚಾರಕ್ಕೆ.
ಅವಮಾನ ಮಾಡ್ಬೇಕು ಅಂತ. ಪ್ರಚಾರಕ್ಕೆ ಅಂಬೇಡ್ಕರ್ ವಿರುದ್ಧ.
ಅವ್ರಿಗೆ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸ್ತಾರೆ. ಇಷ್ಟಕ್ಕೆ ಸುಮ್ನಾಗೋದಿಲ್ಲ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗನ್ನ ಅವಮಾನ ಮಾಡ್ಬೇಕನ್ನ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದಂತ ನಾರಾಯಣ್ ಕಜ್ರಳ್ಕರ್ಗೆ ಅದೇ ಅವರ ಒಂದು ಅರ್ಹತೆ ಅಂತ ಹೇಳಿ ಪದ್ಮಭೂಷಣವನ್ನ ಕೊಡ್ತಾರೆ.
ನೋಡಿ ನೋಡಿ, ಅಂಬೇಡ್ಕರ್ ಸೋಲ್ಸಿದ್ದೇ ನಿನ್ ಜೀವನ ಸಾಧನೆ.
ಹೌದು, ಅಷ್ಟಕ್ಕೆ ಪದ್ಮಭೂಷಣ ಕೊಡ್ತಾರೆ. ನಾನು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೇಳ್ತೀನಿ, ನಾನು BK Hariprasad ಅವ್ರನ್ನ ಕೇಳ್ತೀನಿ, ಯಾವ ನೈತಿಕತೆ ಇಟ್ಕೊಂಡು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಹೆಸರನ್ನ ನೀವು ತಗೊಳ್ತೀರಾ? ನಾಚಿಕೆ ಆಗ್ಬೇಕು ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ. ನಿಮ್ಗೆ ಯಾವ ನೈತಿಕತೆನೂ ಇಲ್ಲ.
ಇದ್ದಾಗ ಅವಮಾನ ಮಾಡಿ ಇವತ್ತು ಲಾಭಕ್ಕೆ.
ಇವತ್ತು ಲಾಭಕ್ಕೆ ದಲಿತರ ಓಟನ್ನ ತಗೊಳ್ಳೋದಕ್ಕೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ನಿಮ್ಮ ಯೋಗ್ಯತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟಿಲ್ಲ. ಯಾರು ಕೊಟ್ಟಿದ್ದು ಭಾರತ ರತ್ನ?
ಆಮೇಲೆ ಬಿಜೆಪಿ ಬೆಂಬಲಿತ.
ಬಿಜೆಪಿ ಬೆಂಬಲಿತ VP Singh ಸರ್ಕಾರ ಕೊಟ್ಟಿದ್ದು.
ಇದೆಲ್ಲ ದಲಿತರು ಅರ್ಥ ಮಾಡ್ಕೋಬೇಕು ಆಕ್ಚುಲಿ.
ಅರ್ಥ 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 ಆಗ್ತಾ ಇದೆ ಇವತ್ತು.